ಬಾಗಲಕೋಟೆ ಜಿಲ್ಲೆಯಲ್ಲಿ ಭೀಕರ ಬರ ತಾಂಡವವಾಡ್ತಾ ಇದೆ. ನದಿಗಳು ಬತ್ತಿ ಹೋಗಿದೆ, ಕೊಳವೆ ಬಾವಿಗಳು ಕೂಡ ಬತ್ತಿ ಹೋಗಿದೆ. ಮಳೆ ಇಲ್ಲ, ಬೆಳೆ ಇಲ್ಲ, ಜನರಿಗಂತೂ ಕೆಲಸವೇ ಇಲ್ಲ. ತಲೆ ಮೇಲೆ ಕೈ ಹೊತ್ತು ಕೂರಬೇಕಾದ ಪರಿಸ್ಥಿತಿ. ಹೊಟ್ಟೆಪಾಡಿಗೆ ಜನ ಗುಳೆ ಹೋಗ್ತಾ ಇದ್ದಾರೆ. ಬಾದಾಮಿ, ಗುಳೇದಗುಡ್ಡ ತಾಲೂಕಿನಲ್ಲಿ ಗುಳೆ ಹೋಗ್ತಾ ಇದ್ದು, ಮುತ್ತಲಗೇರಿ ಗ್ರಾಮದಲ್ಲಿ ಶೇಕಡ ಎಪ್ಪತ್ತೈದರಷ್ಟು ಕುಟುಂಬಗಳು ಗುಳೆ ಹೋಗಿದೆ. ಮುತ್ತಲಗೇರಿ, ಲಿಂಗಾಪುರ, ಮುಷ್ಟಿಗೇರಿ, ಕರಡಿಗುಡ್ಡ, ಯರಗೊಪ್ಪ, ಕಬ್ಬಲಗೇರಿ, ಆಲದಕಟ್ಟು, ತಿಮ್ಮಾಪುರ, ಲಕ್ಮಾಂಪುರ, ಕುಳಗೇರಿ ಗ್ರಾಮಗಳು ಸೇರಿದಂತೆ ಮೂವತ್ತರಿಂದ ನಲವತ್ತು ಹಳ್ಳಿಗಳ ಜನ ಮಂಗಳೂರು, ಬೆಂಗಳೂರು, ಗೋವಾ ಅಂತ ಹೇಳಿ ಗುಳೆ ಹೋಗ್ತಾ ಇದ್ದಾರೆ. ಕೇಂದ್ರ ಸರ್ಕಾರ ರಾಮಜಪದಲ್ಲಿ ಮುಳುಗಿದೆ, ಜನರಿಗೆ ನರೇಗಾದ ಯೋಜನೆಯಡಿ ಕೆಲಸ ಕೊಡ್ತಿಲ್ಲ ಅಂತ ಉಸ್ತುವಾರಿ ಸಚಿವ ಆರ್ ಬಿ ತಿಮ್ಮಾಪುರ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಮಳೆ ಇಲ್ರಿ, ಏನ್ರ ದುಡ್ಕೊಂಡ್ ತಿನ್ನೋದ್ರಿ ಇಷ್ಟ ರೀ. ಸೋರ ಇಬ್ಬೊಬ್ಬ ಒಬ್ಬೊಬ್ರು ಮಕ್ಳು ಅದಾರ, ಅವರು ಮಂಗ್ಳೂರಿಗೆ ಹೋಗ್ಯಾರ ರೀ. ಅವ್ರಿಗೆ ಕಷ್ಟ ರೀ, ಸಾಲಿದು ಅದು ಎಲ್ಲ ರೀ ಕಷ್ಟನ್ ರೀ. ಮಳೆ ಒಂದಿಲ್ಲ, ಹೊಲಕ್ಕೆ ಹಾಕಿದ್ದೆಲ್ಲ ಗೊಂಜಾಳ ಅಷ್ಟು ಒಣಗಿ ಹೋಗ್ಯಾವ ರೀ ಸೋರ್ಗಳ.
ಹ್ಮ್
ಯಾವ್ದು ನಮಗೂ ಮತ್ತೆ ನೀರಾವರಿ ಅಂತ ಇಲ್ಲ ಇಲ್ರಿ ನಮ್ಗೆ. ಒಣ ದೇಶ ರೀ, ಒಣ ದೇಶನ ಐತ್ರಿ.
ಹ್ಮ್
ನಮ್ಮನ್ನು ವಾಟ್ನಿ ಹೊಡ್ದಿಲ್ಲ, ಏನಿಲ್ಲ ರೀ. ಇಷ್ಟೊತ್ತಾಗ ನಾವು ಕಷ್ಟದಾಗನ ಇದ್ದೀವಿ ರೀ.
ಹ್ಮ್
ದುಡ್ಕೊಂತ ಬರೋ ಇದಾನ್ರಿ ನಮ್ಮ ಮನೆ ಇಲ್ಲಿ ಐತಲ್ರಿ.
ಹ್ಮ್
ನಾವು ಕಷ್ಟದಾಗನ ಬಂದಿರಿ. ನಮ್ಮ ಸರ್ಕಾರಲಿದ್ದ ಏನು ಸೌಲಭ್ಯ ಅಂತೂ ಸಿಕ್ಕಿಲ್ರಿ.
ಹ್ಮ್ ಹ್ಮ್
ಹೇಳ್ಬೇಕಾದ್ರೆ ಸರ್ಗಳು ಯಾವ್ದು ಏನು ಸಿಕ್ಕಿಲ್ರಿ ನಮಗೆ. ಒಂದು ಎರಡು ವಾರ ಕೊಟ್ಟಾರ ಕೆಲಸ, ಒಂದು ಎರಡು ವಾರ ಆಗ ಮತ್ತೆ ಹೊಳ ಮಳ ಮತ್ತೆ ಜನ ಬಿಡಿಸಿ ಅಷ್ಟು ಹಾಕ್ಯಾರ.
ಹ್ಮ್
ಎರಡು ವಾರ ಕೊಟ್ರಿ, ಅಲ್ಲಿ ಕೆಲಸ ಕೊಟ್ಟಿಲ್ರಿ ಅವರು.
ಕಾಯಂ ಕೆಲಸ ಇಲ್ಲ.
ಕಾಯಂ ಕೆಲಸ ಕೊಟ್ಟಿಲ್ರಿ ಅವರು.
ಹ್ಮ್
ಕಾಯಂ ನಮ್ಗೇನು ಕೆಲಸ ಕೊಟ್ಟಿಲ್ಲ ಬಿಡ್ರಿ.
ಹಿಂಗಾಗಿ ಹೊರಗೆ ಹೋಗೋದು.
ಹಿಂಗೆ ಹೊರಗೆ ಹೋಗಿ ಅಲ್ಲಿ ಇದ್ದಲ್ಲಿ ಎರಡು ದಿನ ಹೋಗುದ್ರಿ, ಅದ್ರ ಉಪ್ಪು ಮೆಣಸಿಗೆ ಸಂತಿ ಸಾವ್ಸ್ರಿ ಇಷ್ಟ ನೋಡ್ರಿ. ಅಲ್ಲಿ ಮಂಗ್ಳೂರು ನಮ್ಮಂತ ಏನು ಹೋಗ್ತಾರ್ರಿ, ದುಡ್ಡು ಇದ್ದಾರ ಕಸು ಇದ್ದಾರ ಹರಿದಾರ ಹೋಗ್ತಾರ್ರಿ.
ಹ್ಮ್ ಹ್ಮ್ ಈಗ ನಿಮ್ಮ ಊರಾಗ ಏನ್ ಜನ ಎಲ್ಲ ಭಾಳ ಮಂದಿ ಇದಾರೆ?
ನಮ್ಮಂತಾರ ಏನು ಹೋಗ್ತಾರ್ರಿ ಅವ್ರು ಸರ್ಗಳು. ಅಲ್ಲೇ ಅದಾರ್ರಿ ಎಲ್ಲಾರು, ಅಲ್ಲೇ ಅದಾರ.
ಹ್ಮ್
ಹೊಟ್ಟೆ ಪಾಲಿಗೆ ಮತ್ತೆ ದುಡ್ಕೊಂತ ತಮ್ಮ ತಮ್ಗೆ ಎಲ್ಲೇ ಅಲ್ಲಿ ಇದು ಬರ್ತೈತ್ರಿ.
ಹ್ಮ್
ಮಂಗಳೂರು, ಉಡುಪಿ, ಬೇಕಂಪಡಿ ಅದಾರ. ಹ್ಞೂ.
ನಿಮ್ಮ ಹೆಸರು?
ನಾವು ಹತ್ತು ಕೆ ಜಿ ಅಕ್ಕಿ ಕೊಡೋದ್ರಿಂದ, ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಕೊಡೋದ್ರಿಂದ, ಬಸ್ ಫ್ರೀ ಕೊಡ್ತಾ ಇದ್ದೀವಿ, ಕರೆಂಟ್ ಫ್ರೀ ಕೊಡ್ತಾ ಇದ್ದೀವಿ. ಇದರಿಂದ ಬಡವರು ಇವತ್ತು ಮನೆಯಲ್ಲಿದ್ದಾರೆ. ಅಲ್ಪ ಸ್ವಲ್ಪ ಹೋಗಿರ್ಬೋದು, ತಿಂಗಳಿಗೆ ಅವ್ರಿಗೆ ಏನು ಬೇಕೋ ಅದೆಲ್ಲವೂ ಸಿಗುತ್ತಲ್ಲ. ಬರ ಪರಿಹಾರದಾಗ ಎನ್ ಆರ್ ಜಿ ಒಳಗೆ ಇನ್ನೊಂದು ಐವತ್ತು ದಿವಸ ಹೆಚ್ಚಿಗೆ ಕೊಡ್ರಿ ಅಂದ್ರೆ ಕೊಡ್ತಾ ಇಲ್ಲ ಕೇಂದ್ರದವರು. ಬರ ಪರಿಹಾರ ಹಣ ಕೊಡ್ತಾ ಇಲ್ಲ. ನಾವು ಎನ್ ಆರ್ ಜಿ ಒಳಗೆ ಹೆಚ್ಚಿಗೆ ಇನ್ನೊಂದು ಐವತ್ತು ದಿವಸ ಕೊಡಿ ಅಂತೇಳಿ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀವಿ. ನಮ್ಮ ಗಮನನೇ ಹರಿಸ್ತಾ ಇಲ್ಲ ಕೇಂದ್ರ ಸರ್ಕಾರ. ನೀವು ಎಲ್ಲರ ಉಪವಾಸರ ಬೀಳ್ರಿ, ಗುಳ್ಯಾರ ಹೋಗ್ರಿ, ನಾವು ಮಾತ್ರ ರಾಮನ ಹೆಸರ ಮೇಲೆ ಬಂದ್ಬಿಡ್ತೀವಿ ಅಂತೇಳಿ ಭ್ರಮೆ.
ಕೊಪ್ಪಳದಲ್ಲಿ ಏನಾಗ್ತಾ ಇದೆ ಅನ್ನೋದನ್ನ ನೋಡ್ತಾ ಹೋಗೋಣ. ಕೊಪ್ಪಳ ಭಾಗದಲ್ಲಿ ಒಣಗ್ತಾ ಇದೆ ತುಂಗಭದ್ರಾ ನದಿ. ನೀಲೋಗಿಪುರದ ಬಳಿ ತುಂಗಭದ್ರಾ ನದಿ ಒಣಗಿದೆ. ಮೂವತ್ತೆಂಟು ಗ್ರಾಮದ ಜನರಿಗೆ ಕುಡಿಯೋದಿಕ್ಕೆ ನೀರಿಲ್ಲ. ಕೊಪ್ಪಳ, ಕುಕನೂರು ತಾಲೂಕಿನ ಗ್ರಾಮಗಳಿಗೆ ನೀರಿಲ್ಲ. ಮುಂದಿನ ಮೂರು ತಿಂಗಳು ಕುಡಿಯುವ ನೀರಿಗೆ ಹಾಹಾಕಾರ ಎದ್ದಿದೆ. ಜನರಿಗೇನ್ ಸಮಸ್ಯೆ ಆಗಲ್ಲ ಅಂತ ಹೇಳ್ತಿದ್ದಾರೆ ಸಚಿವ ತಂಗಡಗಿ ಅವರು. ಆದ್ರೆ ಈಗಾಗ್ಲೇ ಇದರ ಬಗ್ಗೆ ಸಾಕಷ್ಟು ಬಾರಿ ನ್ಯೂಸ್ ಏಟೀನ್ ಕೂಡ ವರದಿಯನ್ನ ಪ್ರಸಾರ ಮಾಡಿತ್ತು. ಮೊನ್ನೆ ಕೂಡ ನ್ಯೂಸ್ ಏಟೀನ್ ವರದಿಯನ್ನ ಪ್ರಸಾರ ಮಾಡಿದ ಬಳಿಕ ಅಲ್ಲಿ ನೀರಿನ ಪೂರೈಕೆಯ ವ್ಯವಸ್ಥೆಯನ್ನ ಮಾಡಿದ್ದಾರೆ ಶಿವರಾಜ್ ತಂಗಡಗಿ ಅವರು. ಈಗಾಗಲೇ ಮೂವತ್ತೆಂಟು ಗ್ರಾಮಗಳಲ್ಲಿ ನೀರಿಗಾಗಿ ಪರದಾಟವನ್ನ ಮಾಡಲಾಗ್ತಾ ಇದೆ. ತುಂಗಭದ್ರಾ ನದಿ ಒಣಗಿ ಹೋಗಿದೆ. ಈಗಾಗಲೇ ಜನ ಆತಂಕದಲ್ಲಿದ್ದಾರೆ.
ಈಗ ಸಿಂಗ್ಟಾಲೂರ್ದೊಳಗೆ ನೀರಿದೆ, ಮಾತಾಡಿದ್ವಿ, ಡಿ ಸಿ ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ವಿ, ಮುಖ್ಯಮಂತ್ರಿಗಳು ಮಾತಾಡಿದ್ದಾರೆ ಮತ್ತು ತಹಸೀಲ್ದಾರಿಗೆ ನಾನು ಮಾತಾಡಿದ್ದೀನಿ. ಅಲ್ಲಿ ರಿಂಗ್ ಬಂಡ ಹಾಕ್ಲಿಕ್ಕೆ ಹೇಳಿದ್ದೀನಿ. ರಿಂಗ್ ಬಂಡ ಹಾಕೊಂಡು ಹಾಕಿದ ಮೇಲೆ ಅಲ್ಲಿದ್ದ ನೀರು ಬಿಡಿಸೋಂಥ ವ್ಯವಸ್ಥೆ ಮಾಡ್ತೀವಿ. ಎಸ್ ಕೆ ಪಾಟೀಲ್ ಅದಕ್ಕೆ ಸಂಬಂಧಪಟ್ಟಂಥವ್ರು ಯಾರ್ಯಾರು ಅಧಿಕಾರಿಗಳದಾರ, ಅದಕ್ಕೆ ಇಲಾಖೆ ಇದಕ್ಕೆ ಸಂಬಂಧಪಟ್ಟವ್ರು ಯಾರು ಅವ್ರ ಜೊತೆಗೆ ಮಾತಾಡಿ ಇನ್ಸ್ಟ್ರಕ್ಷನ್ ಕೊಡ್ತೀವಿ.
ಹಾಗಾದ್ರೆ ಯಾವ ರೀತಿಯ ಪರಿಸ್ಥಿತಿ ಇದೆ, ಅಲ್ಲಿನ ವಾಸ್ತವ ಚಿತ್ರಣವನ್ನ ಕಟ್ಟಿಕೊಟ್ಟಿದ್ದಾರೆ ನಮ್ಮ ರಿಪೋರ್ಟರ್ ಶರಣಪ್ಪ ಬಾಚಲಾಪುರ, ನೋಡೋಣ.
ಈ ಬಾರಿಯ ಭೀಕರ ಬರ, ಈ ಬಾರಿಯ ಕುಡಿಯುವ ನೀರಿನಿಗೆ ತತ್ವರನ್ನು ಉಂಟು ಮಾಡೋದಕ್ಕೆ ಇಲ್ಲೊಂದು ಉದಾಹರಣೆ ಇದೆ. ಈಗಿರೋದು ನಾವು ಕೊಪ್ಪಳ ತಾಲೂಕಿನ ನೆಲಗಿಪುರದಲ್ಲಿದ್ದೀವಿ. ನೆಲಗಿಪುರದಲ್ಲಿರುವಂಥ ಈ ಜಾಕ್ವೆಲ್ ಇದು ಮೂವತ್ತೆಂಟು ಹಳ್ಳಿಗೆ ರಾಜೀವ್ ಗಾಂಧಿ ಸಬ್ಮಿಷನ್ ವರ್ಕಿನಲ್ಲಿ ಈ ಹಿಂದೆ ಆಗಿರುವಂಥ ಒಂದು ಯೋಜನೆ. ಈ ಯೋಜನೆಯಿಂದ ಕೊಪ್ಪಳ ತಾಲೂಕು ಮತ್ತು ಕುಕನೂರು ತಾಲೂಕಿನ ಮೂವತ್ತೆಂಟು ಹಳ್ಳಿಗಳಿಗೆ ನೀರು ಹೋಗ್ತದೆ. ಸುಮಾರು ಒಂದು ಲಕ್ಷಕ್ಕೂ ಹೆಚ್ಚು ಜನ ಇದೇ ನೀರನ್ನು ಆಶ್ರಯಿಸಿರುವಂಥ ಒಂದು ಯೋಜನೆ. ಆದರೆ ಈ ಬಾರಿ ಅವಧಿ ಮುನ್ನವೇ ಮಾರ್ಚ್ ತಿಂಗಳಲ್ಲಿ ಈ ತುಂಗಭದ್ರಾ ನದಿ ಸಂಪೂರ್ಣವಾಗಿ ಬತ್ತಿ ಹೋಗಿದೆ. ಈಗ ನಾವು ಈ ನದಿಯನ್ನು ತೋರಿಸ್ತಾ ಇದ್ವಿ. ಎಲ್ಲಿ ನದಿಯಲ್ಲಿ ಈಗ ಒಂದು ಈ ಇದಕ್ಕಾಗಿ ಜಾಕ್ವೆಲ್ಲಿಗಾಗಿ ಇಲ್ಲೊಂದಿಷ್ಟು ಒಡ್ಡನ್ನು ಕಟ್ಟಿದ್ರು. ಆ ಒಡ್ಡಗೂ ಸಹ ನಿಲ್ಲದೆ ಜಾಕ್ವೆಲ್ಲಿ ಈಗ ಸಂಪೂರ್ಣವಾಗಿ ಬರದಿದೆ. ಕಳೆದ ಹದಿನೈದು ದಿನಗಳಿಂದ ಈಗಾಗಲೇ ಜಾಕ್ವೆಲ್ಲಿಗೆ ನೀರಿಲ್ಲದೆ ಇರುವಂಥ ಕಾರಣಕ್ಕಾಗಿ ಈ ಮೂವತ್ತೆಂಟು ಹಳ್ಳಿಗಳ ಜನರು ಈಗ ನೀರಿಗಾಗಿ ಹಾಹಾಕಾರ ಎದ್ದಿದೆ. ಅವರು ಹೇಳುವ ಪ್ರಕಾರ ಈಗ ಕೆಲವೊಂದು ಕಡೆ ಗ್ರಾಮ ಪಂಚಾಯತರು ಅಥವಾ ರಾಜೀವ್ ಗಾಂಧಿ ಸಬ್ಮಿಷನಲ್ಲಿ ಒಂದಿಷ್ಟು ಬೋರ್ವೆಲ್ಗಳನ್ನು ಹಾಕಿ ಆ ಬೋರ್ವೆಲ್ ಮುಖಾಂತರ ನೀರನ್ನು ಸಹ ಮಾಡುವ ಏನು ಸರಬರಾಜು ಮಾಡಲು ಮುಂದಾಗಿದ್ದಾರೆ. ಆದರೆ ಅಲ್ಲಿಯೂ ಸಹ ಮೋಟರನ್ನು ಅಳವಡಿಸಬೇಕು ಮತ್ತು ಇನ್ನೂ ಇಲ್ಲ. ಈಗ ಸಾಮಾನ್ಯವಾಗಿ ಈ ತುಂಗಭದ್ರಾ ನದಿ ಮೇ ಅಂತ್ಯಕ್ಕೂ ಅಥವಾ ಜೂನ್ ಹತ್ತತ್ರದಲ್ಲಿ ಒಣಗುತ್ತಿರುವಂಥ ಸಂದರ್ಭದಲ್ಲಿ ಈ ಬಾರಿ ಫೆಬ್ರವರಿ ತಿಂಗಳಲ್ಲಿ ತುಂಗಭದ್ರಾ ನದಿ ಸಂಪೂರ್ಣವಾಗಿ ಬತ್ತಿ ಇದೆ. ಜೊತೆಗೆ ನದಿಯಲ್ಲಿ ಒಂದು ಹನಿ ನೀರಿಲ್ಲದೆ ಇಲ್ಲಿರುವಂಥ ಜಲಚರಗಳು ಸಹ ಹಾಳಾಗಿವೆ. ಜೊತೆಗೆ ಇಲ್ಲಿ ಮೀನು ಹಿಡಿಯೋರು ಸಹ ಸಂಕಷ್ಟದಲ್ಲಿದ್ದಾರೆ. ಇದು ಜೊತೆಗೆ ಈಗ ಬೇಸಿಗೆ ಕಡು ಬಿಸಿಲಿನಲ್ಲಿ ಈ ಜನ ನೀರಿಗಾಗಿ ಹಾಹಾಕಾರ ಇದೆ. ಮತ್ತು ಕಳೆದ ಒಂದು ಹತ್ತು ವರ್ಷಗಳಲ್ಲಿ ಈ ನೀರಿಗಾಗಿ ಇದು ಮಾಡಿರುವಂಥ ಜನಕ್ಕೆ ಈಗ ಈ ನೀರಿಲ್ಲದೆ ಸಾಕಷ್ಟು ಸಂಕಷ್ಟವನ್ನು ಅದರ ಅನುಭವಿಸುವಂಥ ಸ್ಥಿತಿಯಲ್ಲಿದೆ. ಈಗ ಜನ ನೀರಿಗಾಗಿ ಹಾಹಾಕಾರ ಇದೆ.
ಇದಾಗಲೇ ಇದು ಒಂದನೇದು ಈಗಲೇ ಭಾಳ ದಿವಸ ಆಯ್ತು ರೀ, ಅಲ್ಲಿ ಒಂಬತ್ತು ತಿಂಗ್ಳದಾಗ ಹೋಗಿದೆ ಹೊಳೆ ಇದು. ಹೊಳೆ ಒಟ್ಟು ಸ ನಿಂತಲ್ಲ ರೀ ಸರ್ ಈ ಸಲ. ಹ್ಞೂ
ಈಗ ಈ ಇಲ್ಲಿದ್ದರೆ ಎಲ್ಲಿ ಎಲ್ಲಿ ಹೋಗುತ್ತೆ ನೀರು, ಎಷ್ಟು ಹಳ್ಳಿಗೆ ಹೋಗುತ್ತೆ?
ಇದು ಮೂವತ್ತೆಂಟು ಹಳ್ಳಿಗೆ ಹೋಗತ್ತೆ ರೀ ಅದು. ಇಲ್ಲಿದ್ದ ನಮ್ಮ ಊರ್ಲಿದ್ದ ಕುಕ್ನೂರು ಮಟನೂ ಹೋಗತ್ತೆ ರೀ ಸರ್ ಅದು.
ಈಗ ಹೆಂಗೈತಿ ನೀರಿಂದ ಏನೈತಿ?
ಈಗ ಈ ನೀರು ಎಲ್ಲಿ ಹೋಗಲ್ಲ ಸರ್, ನಾವು ನೀರೇ ಇಲ್ಲ, ಕುಡಿಯೋಕೆ ನೀರಿಲ್ಲ, ಮುಂದೆ ಹೋಗ್ತಾ ನೀರೇ ಇಲ್ಲ.
ಈಗ ಏನಾರು ಮಾಡ್ಯಾರ ನೀರಿಗೆ ಊರಿಗೆ ಊರಾಗ?
ಊರಾಗ ಮೊನ್ನೆ ಇಲ್ಲಿ ನಾಲ್ಕು ಬೋರ್ ಹಾಕ್ಸ್ಯಾರ ಸರ್, ನೀರು ಹಾಕ್ಸ್ಯಾರ. ಇನ್ನೂ ಪೈಪ್ಲೈನ್ ಮಾಡಿಲ್ಲ, ಇನ್ನೂ ಬೋರ ಮೋಟ್ರ್ ಹಾಕ್ಸಿಲ್ಲ ಅವಕ್ಕೆ.
ಈಗ ಈ ಥರ ನೀರು ಒಣಗಿದ್ದು ಯಾವಾಗಾರ ಇತ್ತಾ?
ಇಲ್ಲ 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 ಸರ್, ಯಾವಾಗ ಒಣಗಿಲ್ಲ ಈ ಥರ. ಒಂದು ಹತ್ತು ವರ್ಷ ಹನ್ನೆರಡು ವರ್ಷದಿಂದ ಆಗಿತ್ತು ಸರ್ ಹಿಂಗೆ. ಆದ್ರೆ ಇದೇ ಸಲನ ಇಷ್ಟು ಜಲ್ದಿ ನೀರು ಹೋಗಿದ್ದು ಯಾವಾಗೂ ನೋಡಿಲ್ಲ ನಾವು.
ಅಂದ್ರೆ ಕುಡಿಯೋ ನೀರು ಸಮಸ್ಯೆ ಆಗುತ್ತೆ.
ಕುಡಿಯೋ ನೀರು ಸಮಸ್ಯೆ ಆಗತ್ತೆ ಸರ್, ಕುಡಿಯೋ ನೀರಿನ ಸಮಸ್ಯೆ ಆಗೈತೆ ಈಗಾಗಲೇ.
ಈಗಾಗಲೇ ತುಂಗಭದ್ರನ್ನು ಆಶ್ರಯಿಸಿಕೊಂಡ ಗ್ರಾಮಗಳಲ್ಲಿ ಈಗ ಕುಡಿಯೋ ನೀರಿನ ವ್ಯವಸ್ಥೆ ಸಂಪೂರ್ಣವಾಗಿ ಹಾಳಾಗಿದೆ. ಮುಂದೆ ಈ ಕಳೆದ ಮೂ ಇನ್ನೂ ಮೂರು ನಾಲ್ಕು ತಿಂಗಳ ಅವಧಿಗೆ ಜಿಲ್ಲಾಡಳಿತ ಕುಡಿಯೋ ನೀರನ್ನು ನೀಡುವುದು ಒಂದು ಸವಾಲಾಗಿದೆ. ಜೊತೆಗೆ ಇಲ್ಲಿ ಪರ್ಯಾಯ ಮಾರ್ಗವನ್ನು ಹುಡುಕಿಕೊಂಡು ಜನರಿಗೆ ನೀರು ನೀಡಬೇಕಾದ್ದು ಅವಶ್ಯವಾಗಿದೆ. Sharanappa Bachalapur, news eighteen Koppal.